ಮೊದಲ ಉಣ್ಣಾಕ ಮನಿಗೆ ಬರ್ತಿದ್ರು, ಈಗ ಉಣ್ಣಾಕ ಬರುದಿಲ್ಲ. ಮುಂಜಾನೆ ಎಲ್ಲಾರ ಹೋಗಿರ್ತೈತಿ, ಮಧ್ಯಾಹ್ನದಾಗ ಅಲ್ಲಿ ಆ ಸಗಣಿ ತಿತ್ತೈತಿ, ಸಂಜೆ ಮುಂದೆ ಹೆಂಡಿ ತಿತ್ತೈತಿ, ಮನ್ಯಾಗ ಹೆಂಡ್ತಿ ದಾರಿ ನೋಡ್ತಾಳ, ಅವ್ವ ದಾರಿ ನೋಡ್ತಾಳ, ಮಾಡಿ ಇಟ್ಕೊಂಡು ಇಟ್ಕೊಂಡು ಕುಂತ್ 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 ಕಡೆಗೆ ನಿದ್ದಿಗೆ ಹೋಗ್ತಾಳ. ಈ ಸ್ಥಿತಿ ಬಂತ್ರಿ. ಮೊದಲ್ ನಮ್ಮ ಮನೆಗೊಳಗ ಲಗ್ನ ಮುಹೂರ್ತ ಇದ್ರ ಎಲ್ಲಾ ಅಣ್ತಮ್ರು ಬೀಗರು ಬಿದ್ರು ಬಂದ್ ನಿಂತು ಮಾಡ್ತಿದ್ರು. ಒಬ್ಬರು ಬರ್ಲಿಲ್ಲ ಅಂದ್ರೆ ಹೋಗಿ ಕೈಕಾಲು ಹಿಡ್ಕೊಂಡು ನಮಸ್ಕಾರ ಮಾಡಿ ಕ್ಷಮಾ ಕೇಳಿ ಅವ್ರನ್ನ ಕರ್ಕೊಂಡು ಬರ್ತಿದ್ದೀವಿ. ಈಗ ಯಾವಾಗ ಇವು ಹಾಲ್ ಬಂದಾವು, ಇವೆಂಟ್ ಬಂದೈತಿ, ಅವಾಗಿಂದ ಯಾರ್ದು ಯಾರು ಖಬರ ಇಲ್ರಿ. ಆ ಬಂದ್ರ ಬರೋಲಕ್ ಇರ್ಲಿಕ್ಕೆ ಹೋಗೋಲಕ್ ಬಿಡೋ ಮಗ ಅಂತಾರ. ಎಲ್ಲಾ ಸಂಬಂಧಗಳ ಕತ್ತರಿಸಿ ಹೋದವು, ರೊಕ್ಕ ಬಂತಲ್ಲ, ಮಾಡಕ್ ಮಂದಿ ಸಿಗಾಕತ್ತು. ಆದ್ರ ನಮ್ ಜನರು ಹಿರಿಯರು ಇದ್ರ ಸಲಾಗಿ ಮಾಡಿದ್ದಿಲ್ಲ. ಎಲ್ಲ ಬೀಗರು ಬಿದ್ರು ಮಂದಿ ಮಕ್ಕಳು ಹೊಂದ್ಕೊಂಡಿರ್ಬೇಕಂತ ಎಲ್ಲಾ ಸಂಸ್ಕಾರ ಮಾಡಿದ್ರು, ಅದು ಅಲ್ಲವೆಲ್ಲ. ಅದಕ್ಕ ಮತ್ತ ಹೊಳ್ ನಮ್ಮ ಊರಾಗ ಬಂದಿರಂದಾಗ ಮತ್ ನಮ್ಮ ಮಂದಿ ತಲಿ ಕೆಡಿಸಿ ಈಗ ಮೊದ್ಲ ಊರ್ ಹಾಳು ಮಾಡಿರಿ, ಮತ್ತ್ಯಾಕೆ ಇಲ್ಲಿ ಬಂದಿರಿ ಅಂತ ಬಡ್ಯಾಕ್ ಹೋಗಿದ್ರಿ ಹೆಣ್ಮಕ್ಳು. ಅದಕ್ಕ ಆ ಸ್ಥಿತಿ ಬರೋಕ್ಕಿಂತ ಮುಂಚೆನ ನಮ್ ತಲಿ ರಿಪೇರಿ ಮಾಡ್ಕೋಬೇಕು ನಾವು. ರೊಕ್ಕ ಬೇಡ ಅನ್ನೋದಿಲ್ಲ, ನಾನು ರೊಕ್ಕ ಬರ ಹಣ ಹೆಂಗ್ ಖರ್ಚು ಮಾಡ್ಬೇಕು, ಯಾವ್ದಕ್ ಖರ್ಚು ಮಾಡ್ಬೇಕು, ಎಷ್ಟು ಖರ್ಚು ಮಾಡ್ಬೇಕು, ವ್ಯಸನಗಳಿಂದ ಹೆಂಗ್ ದೂರ ಇರ್ಬೇಕು, ನಮ್ಮ ಇಂದ್ರಿಯಗಳನ್ನ ನಾವು ಹೆಂಗ್ ನಿಗ್ರಹಿಸ್ಕೋಬೇಕು, ಇದರದ್ದು ತರಬೇತಿ ಬಹಳ ಅವಶ್ಯಕ ಅಂತ ತಿಳ್ಕೊಂಡ ನಮ್ಮ ಸಂದೀಪ್ ಗುರುಗಳಿಗೆ ನಾ ಬೆಳಿಗ್ಗೆ ಅಪ್ಪಗಳಿಗೆ ಅಂದೆ, ಯೋಗ್ಯ ವೇಳಕ್ಕ ನಮ್ಮ ಸಂದೀಪ್ ಗುರುಗಳು ಇಲ್ಲಿ ಈ ಹಾವಳಿನ ಶುರು ಆಗೋದ್ರಾಗ ಈ ಭಾಗದಾಗ ಮಾಡಿದ್ರ ನೋಡ್ರಿ ಬಹಳ ಚಲೋ ಆತು ಅಂತಂದೀವಿ ನಾವು. ನೀವು ಒಕ್ಕಲಿಗರು ಬಹಳ ಎತ್ತರ ಇರ್ಬೇಕು. ಇರ್ಲಿಲ್ಲ ಅಂತಂದ್ರ ಊರಾಗ ಹಿಂಗ ಹೊಂಟ್ರ ಬರೇ ಜೋಲಿ ಹೊಡ್ಕೊತ ಮಂದಿ ಹಾಯವ್ರ ಬಂದ್ರಂದ್ರ ಲೇಜಿ ಮಾಡ್ತಿರ್ತಾರ ನೋಡಿರಿ ಇಲ್ಲಿ ರೋಡ್ನಾಗ, ಈ ದಂಡಿಗೊಮ್ಮೆ ಹೊಕ್ಕಾರ, ಆ ದಂಡಿಗೊಮ್ಮೆ ಹೊಕ್ಕಾರ. ಅದು ಹಂಗ್ಯಾಕ್ ಮಾಡ್ತೈತಿ ಅಂತ ಹುಡುಗರು ನೋಡ್ತಿರ್ತಾವು. ಆಮ್ಯಾಗ ಹುಡುಗರಿಗೆ ಮಜಾ ಅನ್ಸಕ್ ಶುರು ಆಕೈತಿ. ಅವ್ರು ಒಂದು ದಂಡ ತಗೊಂಡು ನೋಡೋದು ಹೆಂಗ್ ಮಾಡ್ತೈತಿ ನೋಡಿ, ಹೆಂಗ್ ಮಾಡ್ತೈತಿ ನೋಡತ್ತಾರ. ಅಣ್ಣ ಇವ ಅವ್ರ ಕಡೆ ನೋಡಿ ಮತ್ತ ಜಿಗದಾಡ್ತಿರ್ತಾನ, ಒದರಾಡ್ತಿರ್ತಾನ.